ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಇಷ್ಟು ರುಚಿಯಾದ ಕೇಸರಿ ಬಾತ್ನ ನೀವು ಒಂದ್ಸರಿ ಆದರೂ ಕೂಡ ಟ್ರೈ ಮಾಡಿ ನೋಡಲೇಬೇಕು. ಯಾಕಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಯಾಕೆ ವಿಡಿಯೋನ ಲೇಟ್ ಮಾಡೋದು, ಬನ್ನಿ ವಿಡಿಯೋ ಶುರು ಮಾಡ್ಕೊಂಬಿಡೋಣ. ಫಸ್ಟ್ ಇಲ್ಲಿ ನಾನು ಮೊದಲಿಗೆ ಬಂದು ಒಂದು ಕಡಾಯಿನ ಬಾಣಲಿನ ಇಟ್ಕೊಂಡಿದ್ದೀನಿ. ಯಾವ ಪಾತ್ರೆಲಾದ್ರೂ ತೊಗೊಳ್ಳಿ ನೀವು. ಫಸ್ಟು ನಾನು ಒಂದು 3 ಟೇಬಲ್ ಸ್ಪೂನು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಜಾಸ್ತಿ ಹಾಕಿದಷ್ಟು ಕೇಸರಿ ಬಾತಿಗೆ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಆಯಿಲ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ, ಬರೀ ತುಪ್ಪನೇ ಹಾಕ್ಕೊಂಡಿಲ್ಲ. 3 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ, 2 ಟೇಬಲ್ ಸ್ಪೂನು ಮಾಮೂಲಿ ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಫಸ್ಟು ಬಂದು ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಕೂಡ ಫ್ರೈ ಮಾಡ್ಕೊಂಬಿಡ್ತೀನಿ ಸ್ಟಾರ್ಟಿಂಗಲ್ಲಿ. ಅದ್ರ ಜೊತೆಗೆ ರೋಸ್ಟ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ, ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟಿಗೆ ನಾನು ಇಲ್ಲಿ ನಿಮಗೆ ಇದು ಇಷ್ಟೇ ತೊಗೋಬೇಕು ಅಂತ ಇಲ್ಲ, ನಿಮ್ಮಿಷ್ಟ, ಇದು ಎಷ್ಟು ತೊಗೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಎರಡನ್ನೂ ಕೂಡ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡ್ಕೊಳ್ಳಿ. ದ್ರಾಕ್ಷಿ ಸ್ವಲ್ಪ ಉಬ್ಬಿದರೆ ಗೊತ್ತಾಗುತ್ತೆ ಅದು ರೋಸ್ಟ್ ಆಗಿದೆ ಅಂತ. ಅದನ್ನೀಗ ಎಕ್ಸ್ಟ್ರಾ ಎಲ್ಲ ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ಅದರೊಳಗೆ ರವೆ ಹಾಕ್ಬಿಟ್ರೆ ಅದು ಸಾಫ್ಟ್ ಆಗುತ್ತೆ, ಚೆನ್ನಾಗಿ ಬರೋಲ್ಲ, ಕ್ರಿಸ್ಪಿಯಾಗಿರೋದಿಲ್ಲ. ಅದಕ್ಕೆ ನಾನು ಸೈಡ್ ಎತ್ತಿಟ್ಕೊಂಡಿದ್ದೀನಿ. ನಾನಿಲ್ಲಿ ಬಂದು ಮೀಡಿಯಮ್ ರವೆ ತೊಗೊಂಡಿದ್ದೀನಿ, 1 ಕಪ್ಪು. ಮೀಡಿಯಮ್ ರವೆ ಅಂದರೆ ಉಪ್ಪಿಟ್ಟು ರವೆ, ಉಪ್ಪಿಟ್ಟಿಗೆ ರವೆ ಯೂಸ್ ಮಾಡ್ತೀವಲ್ಲ ಅದೇ ರವೆಯಲ್ಲಿ ನಾನು ಕೇಸರಿ ಬಾತ್ ಮಾಡ್ತಿರ್ತೀನಿ. ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಸೂಜಿ ರವೆ ಇಲ್ಲ ಚಿರೋಟಿ ರವೆ ಬರುತ್ತಲ್ಲ ಅದರಲ್ಲಾದರೂ ಮಾಡ್ಕೋಬೋದು. ಈ ರವೆಯಲ್ಲಿ ಉಪ್ಪಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಅದೇ ಎಣ್ಣೆಲೇ ಈ ಥರ ಸಾಫ್ಟಾಗಿ ನೀಟಾಗಿ ಹುರ್ಕೋಬೇಕು. ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಸೀಬಾರ್ದು. ರವೆ ಸೀದ್ಬಿಟ್ರೆ ಟೇಸ್ಟ್ ಇರೋದಿಲ್ಲ. ನಾನೊಂದು ಕಡೆ ನೀರನ್ನ ಕಾಯಕ್ಕಿಟ್ಟಿದ್ದೆ. 1 ಕಪ್ಪು ರವೆಗೆ ನೀವು 3 ಕಪ್ಪು ನೀರನ್ನ ಹಾಕ್ಕೋಬೇಕಾಗುತ್ತೆ. ನೋಡಿ, 1 ಕಪ್ ರವೆಗೆ 3 ಕಪ್ ನೀರನ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಕುದಿಯೋ ನೀರನ್ನೇ ಹಾಕ್ಕೋಬೇಕು, ಬಿಸಿ ನೀರು. ತಣ್ಣೀರು ಹಾಕಿದ್ರೆ ಅದು ಚೆನ್ನಾಗಿ ಬರೋದಿಲ್ಲ, ಟೇಸ್ಟು ಚೆನ್ನಾಗಿ ಬರೋದಿಲ್ಲ, ಬೇಗ ಅಳ್ಕೊಳ್ಳೋದಿಲ್ಲ, ಹಸಿ ಹಸಿ ಥರ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಕುದಿಯೋಕೆ ಇಟ್ಕೊಳ್ಳಿ ನೀವು ರವೆ ಹುರಿಯೋ ಟೈಮಲ್ಲೇ, ಆವಾಗ ಅದೆಲ್ಲ ಕುತ್ಕೊಂಡಿರುತ್ತೆ. 1 ಕಪ್ಪಿಗೆ 3 ಕಪ್ಪು ನೀರು. ನೋಡಿ, ಇದನ್ನು ಸೇರಿಸ್ಕೊಂಡ್ರೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ನೀರು ಮಿಕ್ಸ್ ಮಾಡ್ಕೊಂಡ್ಮೇಲೆ ರವೆ ಅಳಬೇಕು. ನೋಡಿ, ಈ ಥರ ಅಳ್ಕೊಂಡಷ್ಟು ನಮಗೆ ಕೇಸರಿ ಬಾತು ತುಂಬ ಚೆನ್ನಾಗಿ ಬರುತ್ತೆ. ಲೋ ಫ್ಲೇಮಲ್ಲಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನೋಡಿ ಈ ಥರ ಬೇಯೋಕೆ ಇಟ್ಬಿಡಿ. ಅದು ನೀಟಾಗಿ ಅಳ್ಳಿರುತ್ತೆ. ಆವಾಗ ಒಂದು ಸಲ ತಿರುಗಿಸ್ಕೊಳ್ಳಿ, ಅವಾಗವಾಗ ಕೈ ತಿರುಗಿಸ್ಕೋಬೇಕು. ತಳ ಹತ್ಬಿಟ್ರೆ ಚೆನ್ನಾಗಿರೋದಿಲ್ಲ ಕೇಸರಿ ಬಾತು. ನೋಡಿ, ಈಗ ಎಷ್ಟು ಚೆನ್ನಾಗಿ ನೀಟಾಗಿ ಅಳ್ಕೊತಾ ಇದೆ. ಅದು ನೀರೆಲ್ಲ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಳ್ಳಿದೆ ಅಂದರೆ, ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು. ನಾವು ನೀರು ಹಾಕ್ಕೊಂಡಿರ್ತೀನಲ್ಲ ಅದೆಲ್ಲ ಫುಲ್ ಡ್ರೈ ಆಗಿದ್ದರೆ ರವೆ ಎಲ್ಲ ಅಳ್ಕೊಂಡು ಸಾಫ್ಟಾಗಿ ಬಂದಿರುತ್ತೆ ಅದು. ನೋಡಿ, ನೀನು ಇನ್ನೊಂದು ಸಲ ಬೇಕಾದರೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2 ಮಿನಿಟ್ಸ್ ಬಿಡಿ ಸಾಕು.
ಫುಲ್ಲು ನೀರೀಗ ಡ್ರೈ ಆಗಿದೆ ನೋಡಿ. ಈ ಥರ ಫುಲ್ ನೀರು ಡ್ರೈ ಆಗೋವರೆಗೂ ನೀವು ಸ್ವಲ್ಪ ತಾಳ್ಮೆಯಿಂದ ಅದನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಫುಲ್ ಡ್ರೈ ಆಗಿದೆ ಅಲ್ವಾ. ನೆಕ್ಸ್ಟ್ ಇದಕ್ಕೆ ಬಂದು ನಾನು 1 ಕಪ್ ರವೆಗೆ 1 ಕಪ್ಪು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವೀಟ್ ಕರೆಕ್ಟಾಗಿ ಬರುತ್ತೆ. ನೀವು ಇಷ್ಟು ಕ್ವಾಂಟಿಟಿನಲ್ಲಿ ತೊಗೊಂಡ್ರೆ 1 ಕಪ್ ರವೆಗೆ 1 ಕಪ್ಪು ಸಕ್ಕರೆ ಸ್ವೀಟು ಅದು ಕರೆಕ್ಟಾಗಿರುತ್ತೆ. ನೀವು ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಅದು ನಿಮ್ಮ ಇಷ್ಟ, ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಈ ಥರ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಸ್ವೀಟೆಲ್ಲ ಕರೆಕ್ಟಾಗಿ ಆಗುತ್ತೆ. 1 ಕಪ್ ರವೆ 1 ಕಪ್ಪು ಸಕ್ಕರೆ. ನೋಡಿ, ಈಗ ನೀಟಾಗಿ ಅದನ್ನೆಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಅದೆಲ್ಲ ಸಕ್ಕರೆ ಎಲ್ಲ ಬಿಟ್ಕೊತಾ ಬರುತ್ತೆ, ನೀರು ಬಿಟ್ಕೊತಾ ಬರುತ್ತೆ. ಒಂದು ಲಿಡ್ ಕ್ಲೋಸ್ ಮಾಡಿ 2 ಮಿನಿಟ್ಸ್ ಬಿಟ್ಟರೆ ನೋಡಿ ಈ ಥರ ಸಕ್ಕರೆ ಎಲ್ಲ ಬಿಟ್ಕೊಂಡು ಸಾಫ್ಟಾಗಿದೆ, ಅದಕ್ಕೆ ಅಡ್ಜಸ್ಟ್ ಆಗಿರುತ್ತೆ ರವೆಗೆ. ಈಗ ನೀಟಾಗಿ ಅದನ್ನೆಲ್ಲ ಕೂಡ ನಾವು ಮತ್ತೆ ಇನ್ನೊಂದು ಟೈಮ್ ಏನು ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಕ್ಕರೆ ಎಲ್ಲ ಬಿಟ್ಕೊಂಡಿದೆ ಅಲ್ವಾ. ಫಸ್ಟೇ ನೀವು ಸಕ್ಕರೆ ರವೆ ಹುರಿದ ತಕ್ಷಣ ಸಕ್ಕರೆ ಹಾಕ್ಬಿಟ್ರೆ ಅದು ರವೆ ಅಳ್ಕೊಳ್ಳೋದಿಲ್ಲ. ನೀರು ಹಾಕಿ ಆಮೇಲೆ ಈ ಥರ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ಅದು ಸಕ್ಕರೆ ಎಲ್ಲ ನೀಟಾಗಿ ರವೆಗೆ ಹಿಡಿಯುತ್ತೆ. ನೋಡಿ, ನೆಕ್ಸ್ಟ್ ಇಲ್ಲಿ ನಾನು ಫುಡ್ ಕಲರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಕಲರ್ ಇಷ್ಟ ಆಗಲ್ಲ ಅಂದ್ಕೊಳ್ಳೋರು ಕೇಸರಿ ಕಲರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಲರ್ ಇಷ್ಟ ಆಗಲ್ಲ ಅಂದ್ಕೊಂಡವರು ಕೇಸರಿ ದಳ ಬರುತ್ತಲ್ಲ, ಅದನ್ನು ಕೂಡ ನೀವು ಹಾಲಲ್ಲಿಲ್ಲ ನೀರಲ್ಲಿ ನೆನೆಸಿ ಹಾಕೋಬೋದು. ನಾನು ಇರಲಿಲ್ಲ, ಅದಕ್ಕೆ ಕಲರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ 1 ಟೇಬಲ್ ಸ್ಪೂನ್ ನೀರು ಹಾಕ್ಕೊಂಡು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಫುಲ್ ಕೇಸರಿ ಬಾತ್ ಕಲರ್ ಬಂದಿದೆ. ಕೇಸರಿ ಬಾತ್ ಕಲರ್ ಹಾಕಿರೋದಕ್ಕೆ ನೋಡಿ ಈಗ ನೀಟಾಗಿ ಪರ್ಫೆಕ್ಟಾಗಿ ಕೇಸರಿ ಬಾತ್ ಆಗಿದೆ. ಕಲರ್ ಹಾಕಿದ್ಮೇಲೆ ಒಂದು 2 ಮಿನಿಟ್ಸು ಕ್ಲೋಸ್ ಮಾಡಿ ಇಡೋಣ, ಅದೆಲ್ಲ ಅಡ್ಜಸ್ಟ್ ಆಗಬೇಕಲ್ವಾ, ಅದಕ್ಕೋಸ್ಕರ. ನೆಕ್ಸ್ಟು ನಾವು ಅದಕ್ಕೆ ಫಸ್ಟಿಗೆ ಬಂದು ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಸೇರಿಸ್ಕೊಳ್ಳೋಣ. ನೋಡಿ, ಇದು ಎಷ್ಟು ಜಾಸ್ತಿ ಹಾಕಿದ್ರೂ ನಿಮಗೆ ಚೆನ್ನಾಗಿ ಬರುತ್ತೆ ದ್ರಾಕ್ಷಿ ಗೋಡಂಬಿ. ಈಗ ಅದನ್ನೆಲ್ಲದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ. ದಿಢೀರಂತ ನೀವು ಕೇಸರಿ ಬಾತ್ನ, ಯಾರು ಕೇಸರಿ ಬಾತ್ ಮಾಡೋಕ್ಕಾಗಲ್ಲ ಬರಲ್ಲ ಅಂದವರು ಕೂಡ 10 ನಿಮಿಷದಲ್ಲಿ ಈ ಥರ ಮಾಡ್ಕೊಬೋದು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ಳೋಣ ಲಾಸ್ಟಿಗೆ. ಇದು ಮೇಯ್ನ್, ಇದು ತುಪ್ಪನ ಸೇರಿಸ್ಕೊಳ್ಳೋದು ಯಾಕಂದರೆ ನೀವು ಸಾಫ್ಟಾಗಿರುತ್ತೆ. ಒಂದು 2 ಟೇಬಲ್ ಸ್ಪೂನ್ ತುಪ್ಪನ ನಾನು ಸೇರಿಸ್ಕೊಂಡಿದ್ದೀನಿ ಕೊನೆಗಿದು. ನೋಡಿ, ಅದನ್ನ ತುಪ್ಪನ ಸೇರಿಸ್ಕೊಂಡು ನೀಟಾಗಿ ಈಗ ಸ್ವಲ್ಪ ಮಿಕ್ಸ್ ಮಾಡೋಣ. ಈ ಥರ ಮಾಡ್ಕೊಳ್ಳೋದ್ರಿಂದ ನೀವು ಎಷ್ಟೇ ಹೊತ್ತು ಇಟ್ಟರು ಕೇಸರಿ ಬಾತು ಸ್ವಲ್ಪ ಸಾಫ್ಟಾಗೇ ಇರುತ್ತೆ, ಮೇಲೆ ಸ್ವಲ್ಪ ತುಪ್ಪ ಹಾಕೋದ್ರಿಂದ. ನೋಡಿ, ನೆಕ್ಸ್ಟ್ ಬಂದು ನಾನು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಫ್ಲೇವರ್ಗೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಂಡಿದ್ದೀನಿ ಲಾಸ್ಟಿಗೆ ಬಂದು. ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡೋಣ. ಇಷ್ಟೇ ಈಸಿಯಾಗಿ ಒಂದು ಅರ್ಧ ಗಂಟೆ ಒಳಗಡೆ ನೀವು ಮೀಡಿಯಮ್ ರವೆದಲ್ಲೇ ಈ ಥರ ಕೇಸರಿ ಬಾತ್ನ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಒನ್ ಟೈಮ್ ಕೂಡ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ಸ್ವೀಟ್ಸು ಎಲ್ಲ ಕರೆಕ್ಟಾಗಿತ್ತು, ಎಣ್ಣೆ ಕರೆಕ್ಟಾಗೇ ಆಗಿತ್ತು, ತುಪ್ಪ ಎಣ್ಣೆ ಎಲ್ಲ ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಈ ಥರ ಪರ್ಫೆಕ್ಟಾಗಿ ಬಂದಿತ್ತು ನೋಡಿ. ನೀವು ಕೂಡ ಹೇಗಿತ್ತು ಅಂದ್ಬಿಟ್ಟು ಮಾಡಿ ಕಮೆಂಟ್ ಮಾಡಿ ತಿಳಿಸಿ. Chandu Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.